ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ Raghu education forum YouTube ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಫಿಫ್ಟೀನ್ ತೌಸಂಡ್ ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಅಪ್ಡೇಟ್ ಇದೆ. ಸೊ ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಮ್ಮ ಹತ್ರ ಒಂದು ಟೈಮ್ ಇದ್ದರೆ ಸೊ ದಯಮಾಡಿ ಇದಕ್ಕೆ ಸಾಕ್ರಿಫ ಸ್ಯಾಕ್ರಿಫೈಸ್ ಮಾಡಿ ಎಲ್ಲವನ್ನು ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಎಲ್ಲವೂ ನೀಟಾಗಿದೆ ನೋಡಿ. ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಅಂತ ಇದನ್ನು ಅಥವಾ K V S teacher recruitment ಅಂತ ಕರೀತಾರೆ. ಇದನ್ನು ಕಾಲಕಾಲಕ್ಕೆ ಅಂದರೆ ರೆಗ್ಯುಲರ್ ರಿಕ್ರೂಟ್ಮೆಂಟ್ I think ಕಾಲಕಾಲಕ್ಕೆ ಕರೆದಿದ್ರು ಕೂಡ ಈ ಕೆ ವಿ ಎಸ್ ಎಲ್ ಅಂತೂ ಪ್ರತಿ ಟರ್ಮಲ್ಲೂ ಇಲ್ಲಿ ಟೀಚರ್ ರಿಕ್ರೂಟ್ಮೆಂಟು ಮತ್ತು ಬೋಧಕೇತರ ಹುದ್ದೆಗಳನ್ನು ಕೂಡ ಇಲ್ಲಿ ಕಾಲ್ಫರ್ ಮಾಡ್ತಾರೆ ಇಲ್ಲಿ. ಸೊ ಹಾಗಾಗಿ ಈಗಲೂ ಕೂಡ ಇಲ್ಲಿ ಕಾಲ್ಫರ್ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ K V S teacher recruitment two thousand twenty four ಪ್ರತಿಷ್ಠಿತ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಬೋಧಕ ಬೋಧಕೇತರ ಹುದ್ದೆಗಳ ಭರ್ತಿ ಅಂತ ಇದೆ. ಇದಕ್ಕೆ ಪೂರಕವಾದಂಥ ಅಪ್ಡೇಟ್ಸ್ ಎಲ್ಲವನ್ನು ನೋಡೋಣ ಇಲ್ಲಿ. ಸೊ ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿ. ಸೊ here we go ನೋಡಿ, ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ ಇಲ್ಲಿ ನೋಡಿ. ಇಲ್ಲಿ ಹೇಳಿದ್ದಾರೆ, ಕೇಂದ್ರೀಯ ವಿದ್ಯಾಲಯದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಬೋಧಕ ಬೋಧಕೇತರ ನೇಮಕಾತಿಗಾಗಿ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯು ಶೀಘ್ರದಲ್ಲೇ ಜಾಹೀರಾತನ್ನು ಪ್ರಕಟ ಮಾಡಲಿದೆ. ಸೊ ಈ ಕೆ ವಿ ಎಸ್ ಇಂದ ಯಾವುದೇ ಒಂದು ಸಣ್ಣ ಹಿಂಟ್ ಬಂದರೂ ಕೂಡ ಇಮಿಡಿಯೇಟು ಅದಕ್ಕೆ ಸಂಬಂಧಪಟ್ಟಾಗೆ ಅಪ್ಡೇಟ್ ಆಗೇ ಆಗುತ್ತೆ ಅದು. ಸೊ ಅವರು ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದರೆ ಸೊ ಹಂಡ್ರೆಡ್ ಪರ್ಸೆಂಟ್ ಅದಾಗುತ್ತೆ. ಅದಾದಾಗ ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು. ಅಧಿಕೃತ ಅಧಿಸೂಚನೆಯನ್ನು ವೆಬ್ಸೈಟ್ನಲ್ಲಿ ಶೀಘ್ರದಲ್ಲೇ ಬಿಡುಗಡೆ ಮಾಡುವ ಅಂದಾಜಿದೆ. ಖಂಡಿತವಾಗ್ಲೂ ಅದಾಗುತ್ತೆ ಅದು. ನೋಡಿ, ಇಲ್ಲೇ ಹೇಳಿದ್ದಾರೆ ಈಗ ಯಾವ ರೀತಿಯಾಗಿ ಅಪ್ಲಿಕೇಶನ್ ಕಾಲ್ಫರ್ ಆಗುತ್ತೆ ಅಂತ. ಕೇಂದ್ರೀಯ ವಿದ್ಯಾಲಯಗಳಲ್ಲಿ ನೋಡಿ, ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ಸ್ ಅಂತ ನೇಮಕಾತಿಯನ್ನು T G T, P G T ಮತ್ತು P R T, train graduate teachers, primary teachers ಮತ್ತು primary teachers, post graduation teachers ಅಂತ ಈ ಮೂರು ಆಯಾಮಗಳಲ್ಲಿ ಅಲ್ಲಿ ರಿಕ್ರೂಟ್ಮೆಂಟ್ ಮಾಡುವಂಥದ್ದು. ಕೇಂದ್ರೀಯ ವಿದ್ಯಾಲಯ ಸಂಘಟನೆಯು ಶೀಘ್ರದಲ್ಲೇ ಜಾಹೀರಾತನ್ನು ಪ್ರಕಟ ಮಾಡಲಿದೆ. ಅಧಿಕೃತ ಅಧಿಸೂಚನೆಯನ್ನು ವೆಬ್ಸೈಟ್ನಲ್ಲಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಕ್ಕಂಥ ಅಂದಾಜಿದೆ. ಆನ್ಲೈನ್ ಅಪ್ಲಿಕೇಶನ್ ಪ್ರಕ್ರಿಯೆಯು ನೋಡಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಪ್ರೆಸೆಂಟ್ ಇಯರು, ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟ್ ಮೊದಲನೇ ವಾರದಲ್ಲಿ ಆರಂಭ ಆಗ್ತಕ್ಕಂಥ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ನೋಂದಣಿ ಪ್ರಕ್ರಿಯೆಯ ಪ್ರಾರಂಭದಿಂದ ಅರ್ಜಿದಾರರು ತಮ್ಮ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲು ಸುಮಾರು ಒಂದು ತಿಂಗಳು ಕಾಲಾವಕಾಶ ಹೊಂದಿರ್ತಾರೆ. ಯೂಶಲಿ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆದರೂ ಕೂಡ ಏನಾಗುತ್ತೆ, ಒನ್ ಮಂತ್ ಟರ್ಮ್ ಇರುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ, ಸಮ್ಟೈಮ್ಸ್ ಒಂದೂವರೆ ತಿಂಗಳಿರುತ್ತೆ. ಸೊ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಆನ್ಲೈನ್ ಮುಖಾಂತರವಾಗಿ ಅರ್ಜಿ ಒಂದ್ಸಲ ಆರಂಭ ಆಯಿತು ಅಂದರೆ ನಿಮಗೆ ಒನ್ ಮಂತ್ ಟರ್ಮು ಇದ್ದೇ ಇರುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಇನ್ನು ಉಳಿದಂತೆ ಇನ್ನು ಹಲವಾರು ವಿಚಾರಗಳಿದೆ ಇಲ್ಲಿ, ಎಲ್ಲವನ್ನು ಹೇಳ್ಬಿಡ್ತೀನಿ ಕ್ವಿಕ್ಕಾಗಿ. ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ here we go. ಈ ನೇಮಕಾತಿಗೆ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿನ ವಯಸ್ಸಿನವರಾಗಿರಬೇಕು. ಸೊ ಏಜ್ ಕ್ರೈಟೀರಿಯಾ ಏನು ಬೇಕು ಅಂತ ಹದಿನೆಂಟರಿಂದ ಮೂವತ್ತು ವರ್ಷ. ನೋಂದಣಿ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಅಭ್ಯರ್ಥಿಯು ತಮ್ಮ ವರ್ಗವನ್ನು ಆಧರಿಸಿ ಅರ್ಜಿ ಶುಲ್ಕವನ್ನು ಪಾವತಿಸಬೇಕು. ಅರ್ಜಿ ನಮೂನೆ ಸಲ್ಲಿಕೆ ಲಿಂಕು ಅಧಿಕೃತ ಕೆ ಕೆ ವಿ ಎಸ್ ಸಂಘಟನಾ ವೆಬ್ಸೈಟ್ನಲ್ಲಿ ಲಭ್ಯವಿರುತ್ತೆ. ಸೊ ಕಾಲಕ್ಕಾಲಕ್ಕೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಟಚ್ಚಲ್ಲಿರಿ, ನಿಮಗೆ ಎಲ್ಲವೂ ಅಪ್ಡೇಟ್ ಆಗೇ ಆಗುತ್ತೆ. ನಾನೇ ಎಲ್ಲ ಲಿಂಕ್ಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ ನಾನು.
ಆಸಕ್ತ ಅಭ್ಯರ್ಥಿಗಳು ಅಧಿಕೃತ ಅಧಿಸೂಚನೆಯಲ್ಲಿ ಒದಗಿಸಲಾದಂಥ ಎಲ್ಲ ವಿವರಗಳನ್ನು ಎಚ್ಚರಿಕೆಯಿಂದ ಓದಿಕೊಳ್ಳುವುದು ಇಲ್ಲಿ ಮುಖ್ಯವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಕ್ಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ಯಾವುದೇ ಒಂದು ಇಲಾಖೆ ಎಕ್ಸಾಮ್ ಆಗಲಿ ಫಸ್ಟ್ ಗೆಜೆಟ್ ನೋಟಿಫಿಕೇಷನ್ ಅವ್ರ ಕಡೆಯಿಂದ ಏನು ಬಿಡುಗಡೆ ಆಗುತ್ತೆ ಅದನ್ನು ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಪೂರ್ಣ ಪ್ರಮಾಣದಲ್ಲಿ ಅದನ್ನು ಓದ್ಕೊಂಡು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ then ನಾವು ಅಪ್ಲಿಕೇಶನ್ ಹಾಕ್ತಕ್ಕಂಥ ಪ್ರಯತ್ನ ಮಾಡಬೇಕು. ಕೇಂದ್ರೀಯ ವಿದ್ಯಾಲಯ ಸಂಘಟನೆಯು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟಿ ಜಿ ಟಿ ಅಂದರೆ ತರಬೇತಿ ಪಡೆದ ಶಿಕ್ಷಕರು, ಪಿ ಜಿ ಟಿ ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಮತ್ತು ಪಿ ಆರ್ ಟಿ ಪ್ರಾಥಮಿಕ ಶಿಕ್ಷಕರು ಹುದ್ದೆಗಳ ನೇಮಕಾತಿಗೆ ಪ್ರಕಟಣೆಯನ್ನು ನೀಡಲು ಸಿದ್ಧತೆಯನ್ನು ನಡೆಸ್ತಾ ಇದೆ. ಸೊ ವಿತಿನ್ ಒನ್ ಮಂತ್ ಒಳಗಡೆ ಡೆಫಿನೆಟ್ ಆಗಿ the notification will out from K V S. ನೋಡಿ, ಇಲ್ಲಿ ಹೇಳಿದ್ದಾರೆ ಎಲ್ಲವನ್ನ ನಿಮಗೆ ಎಲ್ಲೂ ಅರ್ಥ ಆಗದೇ ಇರೋ ರೀತಿಯಲ್ಲಿ ಏನೂ ಇರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಇಲ್ಲಿ ಎಲ್ಲವನ್ನ ಕೊಟ್ಟಿದ್ದಾರೆ ಅರ್ಥ ಆಗೋ ಥರದಲ್ಲಿ. ಕೆ ವಿ ಎಸ್ ಅಧಿಕೃತ ವೆಬ್ಸೈಟು ನೋಡಿ ಅವರೇ ಹೇಳಿದ್ದಾರೆ ಇಲ್ಲಿ. So K V S K V Sanghatana dot N I C dot in ಅಂತ ಇದೆ, ಬೇಕಾದ್ರೆ ನಾವೇ ಅದನ್ನು ಶೇರ್ ಮಾಡ್ತೀವಿ. ಇನ್ನು ಶೈಕ್ಷಣಿಕ ಅರ್ಹತೆ ಏನು ಬೇಕಾಗುತ್ತೆ ಅಂತ ಈ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಇಲ್ಲೂ ಕೂಡ ಒಂದು ವೆಲ್ ಸ್ಯಾಲ್ರಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೋಧನಾ ಸ್ಥಾನಕ್ಕಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ವಿ ಎಸ್ ಅರ್ಹತಾ ಮಾನದಂಡಗಳು ಇಲ್ಲಿವೆ. ನೋಡಿ ಏನು ಹೇಳಿದ್ದಾರೆ ಇಲ್ಲಿ, ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಮಾನ್ಯ ವಿಶ್ವವಿದ್ಯಾನಿಲಯದಿಂದ ಪದವಿ ಅಥವಾ ಸ್ನಾತಕೋತ್ತರ ಪದವಿ, ಬಿ ಎಡ್ ಅಥವಾ ತತ್ಸಮಾನ ಪದವಿ, ಅಂದರೆ ಬಿ ಎಡ್ಗೆ ಸಮಾನವಾದಂಥ ಪದವಿ, ಬಿ ಎಡ್ ಇಲ್ಲ ಅಂದರೆ C T E T, it is very important. ಈಗ ಜಿ ನಿಮಗೆ ಜಿ ಪಿ ಟಿಗೆ ಟಿ ಇ ಟಿ ಆಗಿರಲೇಬೇಕು ಅಂತಕ್ಕಂಥ ಮಾನದಂಡ ಇದೆ ನಮ್ಮ ಸ್ಟೇಟ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ಸೊ ಇಲ್ಲಿ ಕೆ ವಿ ಎಸ್ ಶಾಲೆಗಳಲ್ಲಿ ವರ್ಕ್ ಮಾಡಬೇಕು ಅಂದರೆ ಅಲ್ಲಿ C T E T clear ಆಗಿರಬೇಕು. ಪೇಪರ್ ಎರಡು ಅರ್ಹತೆ ಉತ್ತೀರ್ಣ ಅಥವಾ ಹಾಜರಾಗಿರುವ, ಅಂದರೆ ಅಪಿಯರಿಂಗಲ್ಲೂ ಕೂಡ ಎಕ್ಸಾಮ್ ಫೇಸ್ ಮಾಡಲಿಕ್ಕೆ ಅವಕಾಶ ಇದೆ. ಹಿಂದಿ ಮತ್ತು ಇಂಗ್ಲೀಷ್ ಎರಡಲ್ಲೂ ಪ್ರಾವೀಣ್ಯತೆ ಇರಬೇಕು ಅಂತ ಹೇಳಿದ್ದಾರೆ. ಯೂಶಲಿ ಎಲ್ಲ ಈಗ C T E T paper ನೋಡಿಬಿಟ್ರೆ ನಿಮಗೆ ಅಲ್ಲಿ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಆ ಪೇಪರ್ ಪ್ರಿಂಟ್ ಆಗಿರುತ್ತೆ ಯೂಶಲಿ ಎಲ್ಲ ಮೇನ್ ಲ್ಯಾಂಗ್ವೇಜ್ ಅದು. ಸೊ ನೆಕ್ಸ್ಟು ನೋಡಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಕೆ ವಿ ಎಸ್ ಬೋಧನಾ ಹುದ್ದೆಗಳು ಅಂತ ಹೇಳಿದ್ದಾರೆ. ಸೊ ಸಂಭಾವ್ಯ ಟೀಚಿಂಗ್ ವೇಕೆನ್ಸೀಸ್ ಅಂತ ಪ್ರಾಬಬ್ಲಿ ಒಂದು ಏಯ್ಟಿ ಪರ್ಸೆಂಟ್ ಇದೇ ಬರ್ಬೋದು ಅಂತ ನೋಟಿಫಿಕೇಷನ್ ಮಾಡಿದಾಗ ಅಲ್ಲಿ ವರ್ಗೀಕರಣ ಆಗಿರುತ್ತೆ ಅಂತ. So K V S P G T ಹುದ್ದೆಗಳೆಷ್ಟು ಸಾವಿರದ ನಾನ್ನೂರ ಒಂಬತ್ತು, ಟಿ ಜಿ ಟಿ ಹುದ್ದೆಗಳೆಷ್ಟು ಮೂರು ಸಾವಿರದ ನೂರ ಎಪ್ಪತ್ತಾರು, ಪಿ ಆರ್ ಟಿ ಹುದ್ದೆಗಳೆಷ್ಟು ಆರು ಸಾವಿರದ ನಾನ್ನೂರ ಹದಿನಾಲ್ಕು. ಮತ್ತು ಇಲ್ಲಿ ಕೆ ವಿ ಎಸ್ ಪ್ರಾಥಮಿಕ ಶಿಕ್ಷಕ ಹುದ್ದೆಗಳು ಅಂದರೆ ಸಂಗೀತಕ್ಕೆ ಸಂಬಂಧಪಟ್ಟಾಗೆ ಅದನ್ನು ಕೂಡ ಇಲ್ಲಿ ಅಡಪ್ಟ್ ಮಾಡಿದ್ರೆ, ಅಂದರೆ ಅದನ್ನು ಮುನ್ನೂರ ಮೂರು ಹುದ್ದೆಗಳನ್ನು. ಇದಿಷ್ಟು ಟೀಚಿಂಗ್ ಜಾಬ್ಸ್ ಆಯಿತು. ಇನ್ನು ನಾನ್ ಟೀಚಿಂಗ್ ಜಾಬ್ಸ್ ಅಂತ ಹೇಳ್ತಾರೆ, ಬೋಧಕೇತರ ಹುದ್ದೆಗಳು ನೋಡಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಸಹಾಯಕ ಕಮಿಷನರ್ ಹುದ್ದೆಗಳು ಐವತ್ತೆರಡು, ಪ್ರಿನ್ಸಿಪಾಲ್ ಹುದ್ದೆಗಳು ಇನ್ನೂರ ಮೂವತ್ತೊಂಬತ್ತು, ಉಪ ಪ್ರಾಂಶುಪಾಲರ ಹುದ್ದೆಗಳು ಇನ್ನೂರ ಮೂರು, ಲೈಬ್ರರಿಯನ್ ಹುದ್ದೆಗಳು ಮುನ್ನೂರ ಐವತ್ತೈದು, ಹಣಕಾಸು ಅಧಿಕಾರಿ ಹುದ್ದೆಗಳು ಆರು, ಸಹಾಯಕ ಇಂಜಿನಿಯರ್ ಹುದ್ದೆಗಳು ಎರಡು, ಸಹಾಯಕ ವಿಭಾಗ ಅಧಿಕಾರಿ ಹುದ್ದೆಗಳು ನೂರೈವತ್ತಾರು, ಹಿಂದಿ ಅನುವಾದಕ ಹುದ್ದೆಗಳು ಅಂದರೆ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ ಅಂತಾರೆ ಅವ್ರನ್ನ, ಅದು ಒಂದು ಹನ್ನೊಂದು ಹುದ್ದೆಗಳಿದೆ. ಹಿರಿಯ ಸೆಕ್ರೆಟರಿಯೇಟ್ ಸಹಾಯಕ ಹುದ್ದೆಗಳು ಮುನ್ನೂರ ಇಪ್ಪತ್ತೆರಡು, K V S junior secretariat ಸಹಾಯಕ ಹುದ್ದೆಗಳು ಏಳ್ನೂರ ಎರಡು. ಸೊ ಮತ್ತೊಂದಿದೆ K V S stenographer grade three ಹುದ್ದೆಗಳು ಐವತ್ನಾಲ್ಕು ಅಂತ ಮೆನ್ಷನ್ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಬೋಧಕೇತರ ಹುದ್ದೆಗಳು. ನೋಡಿ ಇಲ್ಲಿ ವಯೋಮಾನ ಅರ್ಹತೆ ವಿವರ ಅಂತ ಹೇಳಿದ್ದಾರೆ. ಇಲ್ಲಿ ಕ್ವಿಕ್ಕಾಗಿ ಮುಗಿಸ್ಬೋಣ ಇದನ್ನ. ವಯೋಮಾನ ಅರ್ಹತೆ ವಿವರ ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದಾರೆ. ಪ್ರಾಂಶುಪಾಲರ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಮೂವತ್ತೈದರಿಂದ ಐವತ್ತು ವರ್ಷ ಹೇಳಿದ್ದಾರೆ. ವೈಸ್ ಪ್ರಿನ್ಸಿಪಾಲ್ಗೆ ಮೂವತ್ತೈದರಿಂದ ನಲವತ್ತೈದು, ಪಿ ಜಿ ಟಿಗೆ ಗರಿಷ್ಠ ವಯಸ್ಸು ಫಾರ್ಟಿ ಇಯರ್ಸು, ಟಿ ಜಿ ಟಿಗೆ ಮ್ಯಾಕ್ಸಿಮಮ್ ಏಜ್ ಬಂದು ತರ್ಟಿ ಫೈವ್ ಇಯರ್ಸು, ಗ್ರಂಥಪಾಲಕರಿಗೆ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷಗಳು, ಪ್ರಾಥಮಿಕ ಶಿಕ್ಷಕರು ಮತ್ತು ಸಂಗೀತ ಶಿಕ್ಷಕರು ಇವರಿಗೆ ಗರಿಷ್ಠ ಮೂವತ್ತು ವರ್ಷಗಳನ್ನು ಆ ಏಜನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಈ ಒಂದು ಕೆ ವಿ ಎಸ್ ಸಂಸ್ಥೆಗಳಲ್ಲಿ, ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಯಾರೆಲ್ಲ ಈ ಒಂದು ಟೀಚರ್ಸ್ ಆಗಿ ಎಲ್ಲ ಆಯ್ಕೆ ಆಗ್ತಾರೋ ಅಥವಾ ನಾನ್ ಟೀಚಿಂಗ್ ಜಾಬ್ಸ್ಗೆ ಆಯ್ಕೆ ಆಗ್ತಾರೋ ಅವರಿಗೆ ಎಷ್ಟೆಷ್ಟು ಸಂಬಳ ಇರುತ್ತೆ ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ಪೇ ಸ್ಕೇಲ್ ಎವ್ರಿ ಮಂತ್. ಇಲ್ಲಿ ನೋಡಿ, ಪ್ರಿನ್ಸಿಪಾಲ್ಗೆ ಸುಮಾರು ಎಪ್ಪತ್ತೆಂಟು ಸಾವಿರದ ಸಾವಿರದಿಂದ ಎಪ್ಪತ್ತೆಂಟು ಸಾವಿರದ ಎಂಟುನೂರಿಂದ ಹಿಡಿದು ಎರಡು ಸಾವಿರದ ಒಂಬತ್ತು ಸಾ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ವೈಸ್ ಪ್ರಿನ್ಸಿಪಾಲ್ಗೆ ಫಿಫ್ಟಿ ತೌಸಂಡಿಂದ ಕಮೆನ್ಸ್ ಆದರೆ ನಿಯರ್ಲಿ ಅದು ಒಂದು ಮುಖ ಲಕ್ಷ ತನಕ ಸಂಬಳ ಇರುತ್ತೆ. ಸ್ನಾತಕೋತ್ತರ ಶಿಕ್ಷಕರು ಅಂದರೆ ಪಿ ಜಿ ಟಿ ಎಸ್ಸು ಅವರಿಗೆ ಫಾರ್ಟಿ ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆದರೆ ಒನ್ ಲ್ಯಾಕ್ ಫಿಫ್ಟಿ ಒನ್ ತೌಸಂಡ್ವರೆಗೂ ಅವರಿಗೆ ಪೇ ಸ್ಕೇಲ್ ಇರುತ್ತೆ. ಇನ್ನು ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಟಿ ಜಿ ಟಿ ಅಂತಾರೆ ಅವ್ರನ್ನ, ಸೊ ನಲವತ್ನಾಲ್ಕು ಸಾವಿರದ ಒಂಬೈನೂರಿಂದ ಆರಂಭ ಆದರೆ ಸುಮಾರು ಅವರಿಗೆ ಒಂದೂವರೆ ಲಕ್ಷದ ತನಕ ಸಂಬಳ ಇರುತ್ತೆ. ಇನ್ನು ಉಳಿದಂತೆ ಗ್ರಂಥಪಾಲಕ ಹುದ್ದೆಗಳು ನಲವತ್ನಾಲ್ಕು ಸಾವಿರದ ಒಂಬೈನೂರಿಂದ ಆರಂಭ ಆದರೆ one lakh forty two thousand ತನಕ ಅವರಿಗೆ ಸಂಬಳ ಇರುತ್ತೆ. ಇನ್ನು ಸಹಾಯಕರು ಗುಂಪು ಬಿ ಅಂತಾರೆ ಅವ್ರನ್ನ ಫಾರ್ಟಿ ಫೋರ್ ತೌಸಂಡಿಂದ ಆರಂಭ ಆದರೆ so nearly one and half lakhs ತನಕ ಅವರಿಗೆ ಸ್ಯಾಲ್ರಿ ಇರುತ್ತೆ. ಇನ್ನು ಪಿ ಆರ್ ಟಿ ಪ್ರಾಥಮಿಕ ಶಿಕ್ಷಕರು ಅಲ್ಲಿ ಸಂಗೀತದಲ್ಲಿ ಮ್ಯೂಸಿಕ್ಗೆ ಸಂಬಂಧಪಟ್ಟ ಹುದ್ದೆಗಳು ಮೂವತ್ತೈದರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಅವರಿಗೆ ಸಂಬಳ ಇರುತ್ತೆ. ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ, that is a mode of application ಅಂತ ಕರೀತಾರೆ ಇದನ್ನು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಅದನ್ನು. So how to apply for K V S recruitment two thousand twenty four. ನೋಡಿ ಇಲ್ಲಿ ಮೊದಲು ಏನು ಮಾಡ್ಬೇಕು, ನಾವು ಕೆ ವಿ ಎಸ್ ವೆಬ್ಸೈಟ್ಗೆ ಭೇಟಿ ಆಗಬೇಕಾಗತ್ತೆ. ಅಂದರೆ ನಿಮ್ಮ ಗೂಗಲಲ್ಲಿ ಕೆ ವಿ ಎಸ್ ವೆಬ್ಸೈಟ್ ಲಿಂಕನ್ನು ಅದನ್ನು ಟ್ರೇಸ್ ಕಾಪಿ ಮಾಡಿ ಪೇಸ್ಟ್ ಮಾಡ್ತು ಅಂದರೆ ಅಲ್ಲಿ ಡೈರೆಕ್ಟ್ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟು ಅಷ್ಟೇ ಹೇಳಿರೋದು ಇಲ್ಲಿ ಆಲ್ the best ಅಂತ ಹೇಳಿದರೆ ಜಸ್ಟ್ ನೀವು ವೆಬ್ಸೈಟ್ ಅಂತ ಓದ್ಕೋ ಅಲ್ಲಿ ಒಂದ್ಸಲ ನೀವು ಬ್ರೌಸ್ ಮಾಡ್ತು ಅಂದರೆ ಉಳಿದೆಲ್ಲ ಅಂಶಗಳು ನಿಮಗೆಲ್ಲೇ ಗೊತ್ತಾಗುತ್ತೆ. ಮೊದಲು ಲಾಗಿನ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರದಲ್ಲಿ ಪಾಸ್ವರ್ಡ್ ಲಾಗಿನ್ ಕೊಟ್ಕೊಂಡ್ರೆ ನೆಕ್ಸ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಲ್ಲೆಲ್ಲ ನಮ್ಮ ಎಜುಕೇಷನ್ ಡೀಟೇಲ್ಸು, ನಮ್ಮ ನೇಮು, ಡೇಟ್ ಆಫ್ ಬರ್ತು ಇವೆಲ್ಲ ರೆಗ್ಯುಲರ್ ನೀವು ಏನಾಗ್ತೀರಾ ರೆಗ್ಯುಲರ್ ರಿಕ್ರೂಟ್ಮೆಂಟ್ಸಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಆ ರೀತಿಯಾಗಿ ಎಲ್ಲ ಆಪ್ಷನ್ಸ್ ಇದ್ದೇ ಇರುತ್ತೆ. ಸೊ ದಯಮಾಡಿ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ನೋಟಿಫಿಕೇಷನ್ ಆಗುತ್ತೆ ಅಂತ ಹೇಳಿದ್ರೆ it's confirm, ಖಂಡಿತವಾಗ್ಲೂ ಅದು ಹಾಗೇ ಆಗುತ್ತೆ. ಯಾಕಂದರೆ ನಾನು ಕಳೆದ ವರ್ಷ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವೀಡಿಯೋಗಳು ಮಾಡಿದೆ ನೋಟಿಫಿಕೇಷನ್ ಆದಾಗ, ಹಾಗಾಗಿ ತುಂಬ ಜನ ಅಪ್ಲೈ ಮಾಡಿದ್ರು ಅಂತ ಅನ್ಕೋತೀನಿ ನಾನು. ಸೊ ಈ ಥರದ ಯಾವುದೇ ಸಂಸ್ಥೆಯ ಯಾವುದೇ ಶಾಲೆಗಳ ಟೀಚರ್ ಜಾಬ್ಗೆ ಸಂಬಂಧಪಟ್ಟಾಗೆ ಎಲ್ಲಿಂದ ವಿಚಾರಗಳು ಬಂದರೂ ಕೂಡ ಅದನ್ನು ಹಂಚ್ಕೊಳ್ಳುವಂಥ ಪ್ರಯತ್ನ ಅಂತೂ ನಮ್ಮ ಚಾನಲ್ ಮುಖಾಂತರವಾಗಿ ಅದು ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. Thank you so much.